Hi everyone, very good evening to all the members. So ಇವತ್ತು ವಿಶೇಷವಾಗಿ ಕಡಿಮೆ ಮಾತಾಡಿದ್ರೂ ಎಲ್ರಿಗೂ ಕೂಡ ಚಾಚು ತಪ್ಪದೆ ಈ ವಿಡಿಯೋನ ನೋಡ್ರಿ. ಸೊ ಯಾಕಂದರೆ ನಮ್ಮ ಜನಕ್ಕೆ ತುಂಬ ಅವಸರ, ಸ್ಕಿಪ್ ಮಾಡಿ ಕಳಿಸ್ತಾ ಇರ್ತಾರೆ. ಸೊ ಆ ಥರ ಏನು ಮಾಡೋಕ್ಕೋಗ್ಬೇಡಿ. ಎರಡೇ ಎರಡು ನಿಮಿಷ ನೀಟಾಗಿ ಕೇಳಿಸ್ಕೊಳ್ಳಿ. ಆದಷ್ಟು ಟೀನೇಜ್ ಒಳಗೆ ಯಾರು ಬಂದಿದ್ದೀರಿ, ಸುಮಾರು ಒಂದು ಟ್ವೆಲ್ವ್ ದಾಟಿ ತರ್ಟೀನ್ ಮೇಲ್ಪಟ್ಟಂಥ ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬರು ಈ ವಿಡಿಯೋನ ಒಂದು ಎರಡು ನಿಮಿಷ ಇರಲಿ, ಮೂರು ನಿಮಿಷ ಇರಲಿ ನೋಡಿ. ಯಾಕಂದರೆ ಪಕ್ಕ ಎಲ್ರಿಗೂ ಒಳ್ಳೆ ಇನ್ಫಾರ್ಮೇಷನ್ ಇದ್ದೇ ಇರುತ್ತೆ. Because ನಾನಿವತ್ತು ನಿಮ್ಗೆ ಹೇಳ್ತಾ ಇರೋವಂಥದ್ದು ತುಂಬ ಮುಖ್ಯವಾದದ್ದು, ಜೀವನಕ್ಕೆ ಬೇಕಾಗಿರುವಂಥದ್ದು, ಎಜುಕೇಟೆಡ್ಸ್ ಬೇಕಾಗಿರುವಂಥದ್ದು, ಜೀವನದಲ್ಲಿ ಸೆಟ್ಲ್ ಆಗಬೇಕು ಅನ್ನೋಂಥವ್ರಿಗೆ ಬೇಕಾಗಿರುವಂಥದ್ದು, ಲೈಫಲ್ಲಿ ಸೆಟ್ಲ್ ಆಗಿಲ್ವೇ, ಒಳ್ಳೆ ಜಾಬ್ ಸಿಕ್ಕಿಲ್ವೇ ಅಂತ ನೋವಿರುವಂಥವ್ರಿಗೆ, ಮತ್ತು ಒಳ್ಳೆ ಸ್ಕೋರ್ ತೆಗಿಯೋಕ್ಕಾಗ್ತಾ ಇಲ್ಲ ಎಕ್ಸಾಮಲ್ಲಿ ಅನ್ನೋವಂಥವ್ರಿಗೆ, ಮತ್ತು ಜೀವನದಲ್ಲಿ ಒಳ್ಳೆಯ ಸ್ಯಾಟಿಸ್ಫ್ಯಾಕ್ಷನ್ ಲೈಫ್ ಲೀಡ್ ಮಾಡಬೇಕು ಅನ್ನೋವಂಥವ್ರಿಗೆ, ಅಥವಾ ಈ ಒಂದು ದುಡ್ಡು ಕಾಸು ಯಥೇಚ್ಛವಾಗಿ ಸಂಪಾದನೆ ಮಾಡಬೇಕು ಅಥವಾ ತುಂಬ ಟೆನ್ಷನ್ಸಲ್ಲಿದ್ದೀರಿ ಅನ್ನುವಂಥವ್ರಿಗೆ, ಸ್ಟ್ರೆಸ್ ಫೀಲ್ ಆಗ್ತಾ ಇರೋವಂಥವ್ರಿಗೆ, ಪ್ರತಿಯೊಬ್ಬರಿಗೂ ಒಂದು ಹೊಸದಾದಂಥ ಸೈಂಟಿಫಿಕಲ್ ಒಂದು ಸೂತ್ರನ ಹೇಳ್ತೀರಿ. ಸೈಂಟಿಫಿಕಲ್ ಸೂತ್ರ ಏನಪ್ಪ ಅಂತ ಹೇಳಿದ್ರೆ, it's very important at all. ಯಾಕಂದರೆ ಈ ವಿಡಿಯೋನ ನೀವು ನೋಡಿದ್ದೀರಾದರೆ ಪೂರ್ತಿ ನೋಡಿ, ಇಲ್ಲಾಂದರೆ ನೋಡೋಕ್ಕೆ ಹೋಗ್ಬೇಡಿ. ಸೊ ತುಂಬ ಇಂಪಾರ್ಟೆಂಟ್ ಆದಂಥ ವಿಡಿಯೋ. ಯಾಕಂದರೆ ಇದೇನೋ ಲೈಕ್ಸ್ಗೋಸ್ಕರನೋ ಶೇರ್ಸ್ಗೋಸ್ಕರನೋ ಇನ್ನೊಂದು ಮತ್ತೊಂದು ಅಲ್ಲ, ಲೈಫ್ ಲೈಫ್ಗೋಸ್ಕರ ಪ್ರತಿಯೊಬ್ಬರಿಗೂ ಕೂಡ ಇದು ಯೂಸ್ ಆಗುತ್ತೆ. ಲೈ ಯಾವುದೇ ಒಂದು ಸಮಸ್ಯೆ ನಿಮ್ಮ ಮನಸ್ಸಲ್ಲಿದೆ ಅಂದರೆ, ಆ ಸಮಸ್ಯೆ ಏನೋ ಒಂದು ಸಮಸ್ಯೆ ಇದೆ ಅಂದರೆ ಈ ವಿಡಿಯೋನ ನೋಡಿ. Definitely you are going to get successful, you will get a solution for that. So ಬೇಸಿಕ್ಕಾಗಿ ನಾನೊಂದು ವಿಷಯ ಡೀಪಾಗಿ ಕೇಳಿಸ್ಕೊಳ್ಳಿ, ನಾನೇನು ಹೇಳ್ತೀನಿ ಅಂತ. ಇಷ್ಟನ್ನು ನಾನು ಹೇಳೋವಂಥ ವಿಷಯನ ನೀವು ತಿಳ್ಕೊಂಡ್ರೆ ಸಾಕು, ನೀವು ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ಫಿಫ್ಟಿ ಪರ್ಸೆಂಟ್ ಆಫ್ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಎಲ್ಲೋ ಒಂದು ಕಡೆ ಮೈಂಡಲ್ಲಿ ನಿಮ್ಗೆ ಸೊಲ್ಯೂಷನ್ ಇದೆ ಅಂತ ಅನಿಸ್ಬಿಡುತ್ತೆ. ಅದನ್ನು ಎಕ್ಸ್ಪ್ಲನೇಷನ್ ಮಾಡ್ಕೊಂಬಿಟ್ರಂತ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಿಮ್ದು ಏನೇ ಸಮಸ್ಯೆ ಇರಲಿ, so hundred hundred percent solution ನಿಮ್ಮಲ್ಲಿ ಇದ್ದೇ ಇರುತ್ತೆ. ಆ ಸೊಲ್ಯೂಷನ್ನ ನೀವು ಬಳಸ್ಕೊಂಡ್ರೆ ಸಕ್ಸಸ್ ಆಗೋದು ಬಿಡೋದು that's depends on your selection and doing hard work. So ತಲೆಯಲ್ಲಂತೂ idea ಬಂದೇ ಬರುತ್ತೆ, ಎಲ್ಲ ಸಮಸ್ಯೆಗಳಿಗೂ ಒಂದು ಐಡಿಯಾ ಇರುತ್ತೆ. ಆ ಐಡಿಯಾ ನಿಮ್ಗೆ ಯಾರಿಗೂ ಕೂಡ ಬರಲ್ಲ. ಬರಬೇಕು ಅಂದರೆ first of all we have to take something mentally medicine ಅಂತ ಕರಿತೀವಿ. For example I tell you, ಒಂದು ಸೂತ್ರಗಳನ್ನ ಹೇಳ್ತೀನಿ. ಸೊ ಏನಪ್ಪ ಆ ಸೂತ್ರಗಳು ಅಂದರೆ, I is equal to do plus one plus ತೀನಿ, I is equal to am plus to plus ತಾ ಇದ್ದೀನಿ, I is equal to have plus super plus ದೀನಿ, I is equal to did plus to plus they, I is equal to was plus to plus ತಾ ಇದ್ದೆ, I is equal to have been plus to plus ತಾನೇ ಇದ್ದೀನಿ, I is equal to had been plus to plus ತಾನೇ ಇದ್ದೆ. You is equal to do plus one plus three, you is equal to are plus to plus ತಾ ಇದ್ದೀರಿ, you is equal to have plus super plus ದೀರಿ, you is equal to did plus three plus three, you is equal to were plus to plus ತಾ ಇದ್ರಿ. They is equal to do plus one plus ತಾರೆ ತವೆ, they is equal to are plus to plus ತಾ ಇದ್ದಾರೆ, they is equal to have plus super plus ದಾರೆ, they is equal to did plus three plus ದ್ರು, they is equal to were plus to plus ತಾ ಇದ್ರು, they is equal to have been plus to plus ತಾನೇ ಇದ್ದಾರೆ, they is equal to had been plus to plus ತಾನೇ ಇದ್ರು.
ಸೊ ಅದೇ ರೀತಿಯೇ V is equal to do plus one plus ತೀವಿ, V is equal to are plus two plus ತಾ ಇದೀವಿ, V is equal to have plus plus ದೀವಿ, V is equal to did plus three plus ದ್ವಿ, V is equal to were plus two plus ತಾ ಇದ್ವಿ, V is equal to had been plus two plus ತಾನೇ ಇದ್ವಿ, V is equal to have been plus two plus ತಾನೇ ಇದ್ದೀವಿ. She is equal to does plus S plus ತಾಳೆ, she is equal to is plus two plus ತಾ ಇದ್ದಾಳೆ, she is equal to has plus two plus ದಾಳೆ, she is equal to did plus two plus ಲು, she is equal to was plus two plus ತಾ ಇದ್ಲು, she is equal to has been plus two plus ತಾನೇ ಇದ್ದಾಳೆ, she is equal to had been plus two plus ತಾನೇ ಇದ್ಲು. It is equal to does plus S plus ತದೆ, it is equal to is plus two plus ತಾ ಇದೆ, it is equal to has plus super plus they, it is equal to did plus three plus two, it is equal to was plus two plus ತಾ ಇತ್ತು, it is equal to had been plus two plus ತಾನೇ ಇತ್ತು, it is equal to has been plus two plus ತಾನೇ ಇದೆ. He is equal to does plus S plus ತಾನೇ, he is equal to is plus two plus ತಾ ಇದ್ದಾನೆ, he is equal to has plus two plus ದಾನೆ, he is equal to did plus three plus ನು, he is equal to was plus two plus ತಾ ಇದ್ನು, he is equal to has been plus two plus ತಾನೇ ಇದ್ದಾನೆ, he is equal to had been plus two plus ತಾನೇ ಇದ್ನು. ಸೊ ಈ ಸೂತ್ರಗಳೇನಿದೆ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾ ಇರಿ, ನಿಮ್ಮ ಸಮಸ್ಯೆಗಳಿಗೆಲ್ಲನೂ ಪರಿಹಾರ ಸಿಗ್ತಾ ಇರುತ್ತೆ, ಮೆಂಟಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಇದನ್ನು ನೀವು ಬಿಡಿಸಿ ಅರ್ಥ ಮಾಡಿಕೊಂಡ್ರೆ ನಿಮ್ಮ ಲೈಫ್ ಸೆಟ್ಲ್ ಆಗುತ್ತೆ. ಯಾವ ರೀತಿ ಏನು ಅಂತ ನಿಮ್ಮ ಪ್ರಯೋಗದಲ್ಲಿ ನಿಮಗೆ ಅರ್ಥ ಆಗುತ್ತೆ. ನಿಮ್ಮ ಪ್ರಯೋಗ ಮುಂದಕ್ಕೆ ಹೋಗ್ತಾ ಇರಲಿ, ಆ ರಿಸಲ್ಟು ತನಗೆ ತಾನಾಗೆ ನಿಮ್ಗೆ ಸಿಗ್ತಾ ಇರುತ್ತೆ. So that is what I am tell you. Minimum ಈ ಮಿನಿಮಮ್ ನಿಮ್ಗೆ ಅರ್ಥ ಆಗಿಲ್ಲ, ಇದನ್ನೇನು ಅರ್ಥ ಮಾಡ್ಕೊಳ್ಳೋಕ್ಕಾಗುತ್ತೆ, ಹೆಂಗೆ ಪ್ರಾಕ್ಟೀಸ್ ಮಾಡೋದು ಅಂದರೆ ಮಿನಿಮಮ್ ಒಂದು ನೂರು ಜನಕ್ಕೆ ಕಳಿಸಿ, ನೂರು ಜನದಲ್ಲಿ ಒಬ್ರಿಗೆ ಕಳಿಸಿ ನೋಡ್ರಿ ಈ ವಿಡಿಯೋನ, ನಿಮ್ಗೆ ಒಂದು ಪರ್ಸೆಂಟ್ ಏನೋ ಒಂದು ಮನಸ್ಸಲ್ಲಿ ಏನೋ ಒಂದು ಹೊಸತನ ಕಾಣಿಸುತ್ತೆ. ಹತ್ತು ಜನಕ್ಕೆ ಕಳಿಸಿ ನೋಡಿ, ಟೆನ್ ಪರ್ಸೆಂಟ್ ಏನೋ ಒಂದು ಮೆಂಟಲಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಏನು ಅನ್ನೋದನ್ನ ನೀವು ನನಗೆ ಹೇಳ್ತೀರಿ ಒಂದು ಸಕ್ಸಸ್ ಆದಮೇಲೆ. ನೂರು ಜನಕ್ಕೆ ಕಳಿಸ್ಕೊಡಿ, ನಿಮ್ಮಿಂದ ನೂರು ಜನಕ್ಕೆ ಈ ವಿಡಿಯೋ ಪಾಸ್ ಆಯಿತು ಅಂದರೆ ನೂರು ಪರ್ಸೆಂಟ್ ನಿಮ್ಗೆ ಏನೋ ಒಂದು ಹೊಸತನ ನಿಮ್ಮ ಜೀವನದಲ್ಲಿ ಬಂದಿರುತ್ತೆ. That is what I am giving you guarantee. So that is what I am going to tell you. ಈ ವಿಡಿಯೋದಲ್ಲಿ ಕ್ವಾಲಿಟಿ, ಬ್ಯಾಕ್ಗ್ರೌಂಡ, ಇನ್ನೊಂದ ಮತ್ತೊಂದ ಏನೆಲ್ಲ ಟೆಕ್ನಾಲಜಿ ಮಿಕ್ಸ್ ಆಗಿದೆಯಾ ಇಲ್ಲ, ಅದ್ರ ಮೇಲೆ ಮಾತ್ರ ವಿಡಿಯೋ ನೋಡ್ತೀವಿ, ಇಲ್ಲಾಂದರೆ ಸ್ಕಿಪ್ ಮಾಡ್ತೀವಿ ಅಂದರೆ ದಯಮಾಡಿ ಸ್ಟಾರ್ಟಿಂಗಲ್ಲೇ ನೋಡೋಕೆ ಹೋಗ್ಬೇಡಿ. ಇಲ್ಲ ಕಂಟೆಂಟ್ ಇಂಪಾರ್ಟೆಂಟು, ಕ್ವಾಲಿಟಿಗಿಂತ ಕಂಟೆಂಟ್ ಇದೆ, ಏನೋ ಹೇಳ್ತಾ ಇದ್ದಾರೆ, ಸುಮ್ಮ ಸುಮ್ಮನೆ ಹೇಳೋಕೆ ಚಾನ್ಸಸ್ಸೇ ಇರೋದಿಲ್ಲ ಅನ್ನೋಂಥವ್ರು ಇದನ್ನು ಫಾಲೋ ಮಾಡಿ. ಇದನ್ನು ನನ್ನ ಜೀವನದಲ್ಲಿ ಪೂರ್ತಿ ನಾನು ಹೇಳ್ದಂಗೆ ಮಾಡಿರೋಂಥವ್ರು ನಂಬರ್ ಒನ್ನಾಗಿ ಸಟ್ಲ ಸಟ್ಲಾಗಿದ್ದಾರೆ. ಅಂಥವ್ರನ್ನ ನಾನು ನೂರಾರು ಜನನ ಸಾವಿರಾರು ಜನನ ತೋರಿಸ್ತೀನಿ. ಯಾರು ಅರ್ಧಂಬರ್ಧ ಫಾಲೋ ಆಗಿದ್ದಾರೋ, ಅರ್ಧಂಬರ್ಧ ಸಕ್ಸಸ್ ಆಗಿದ್ದಾರೋ ಅಂಥವ್ರನ್ನೂ ಕೂಡ ನಾನು ತೋರಿಸ್ತೀನಿ. ಯಾರು ನೆಗ್ಲಿಜೆನ್ಸಿ ಮಾಡ್ಕೊಂಡಿದ್ದಾರೋ ನೆಗ್ಲಿಜೆನ್ಸಿಯಾಗಿ ಹಂಗೇ ಇದ್ದಾರೆ, ಈಗಲೂ ಕೂಡ ಏನು ಮಾಡೋದು ಜೀವನದಲ್ಲಿ, ಹೊಸ್ತನ ಏನು, ಏನು ಮಾಡಬೇಕು ಅಂದ್ಕೊಂಡು ಹಂಗೆ ಇದ್ದಾರೆ. ನೀವು ಯಾವ ಕ್ಯಾಟಗಿರಿಯವರು, ನೀವು ಯಾವ ಕ್ಯಾಟಗಿರಿಯವರು ಅಂತ ನಾನು ಕೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಹಂಗಾಗಿ ಪ್ರತಿಯೊಬ್ಬರು ಒಂದು ಹದಿಮೂರು ವರ್ಷಕ್ಕೆ ಅವ್ರು ದಾಟಿದ್ದಾರೆ, ಹನ್ನೆರಡು ತುಂಬಿ ಹದಿನ ಹದಿಮೂರಕ್ಕೆ ಬಿದ್ದಿದೆ ಅವರ ಒಂದು ಏಜ್ ಅನ್ನೋಂಗಿದ್ರೆ ಅಂಥವರಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಏಜ್ಗೆ ಇದಕ್ಕೂ ಸಂಬಂಧ ಇಲ್ಲ, ಇದು ಪ್ರತಿಯೊಂದಕ್ಕೂ ರಾಮಬಾಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಲೈಫಲ್ಲಿ ನನ್ನ ಏನೇ ಸಾಧನೆ ಮಾಡಬೇಕಾಗಿದ್ರು ಸಾಧನೆಗಳ ವಿವರನ ನಾನು ನೆಕ್ಸ್ಟ್ ಹೇಳ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಅಥವಾ ಆಲ್ರೆಡಿ ವಿಡಿಯೋಸಲ್ಲಿ ಅಷ್ಟೋ ಇಷ್ಟೋ ನಿಮಗೆ ಕ್ಲೂ ಇರುತ್ತೆ. ನನ್ನ ಸಾಧನೆಗಳಿಗೆ ಒಂದು ರೂಪಾಯಿ ಖರ್ಚಿಲ್ಲದೆ ಒಂದು ರೂಪಾಯಿ ಖರ್ಚಿಲ್ದಿರೆ ಯಾವ ಕೋಟ್ಯಾಧೀಶ್ವರನೂ ಮಾಡದೇ ಇರೋಂಥ ಕೆಲಸಗಳನ್ನ ನಾವು ಮಾಡ್ಕೊಂಬಂದಿದ್ದೀವಿ. ಆ ಲಿಸ್ಟನ್ನು ನಿಮ್ಮ ಮುಂದೆ ಇಟ್ಟರೆ ಹಿಂಗೆಲ್ಲ ಮಾಡ್ಬೋದಾ, ಈಗೂ ಉಂಟಾ ಅನ್ನೋವಂಥದ್ದು ನಿಮ್ಮ ಮನಸ್ಸಿಗೆ ಬಂದೇ ಬರುತ್ತೆ. So this is what I am going to give you my introduction. This is Doctor P G Giri alias Venkatagiri. So ಮಿಕ್ಕಿದ್ದನ್ನು ನೀವು ಏನು ಈ ಪ್ರಯೋಗ ಮಾಡ್ತೀರೋ, ಈ ಪ್ರಯೋಗದಲ್ಲಿ ಸಕ್ಸಸ್ ಆಗ್ತಾ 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 ನೀವು ನನ್ನನ್ನು ಮೀಟ್ ಆಗೇ ಆಗ್ತೀರಿ. ಅದರಲ್ಲೂ ನಮ್ಮ ಕನ್ನಡದ ಜನ ಪ್ರತಿಯೊಂದು ಮನೆಗೂ ಈ ವಿಡಿಯೋನ ತಲುಪಲಿ. So this is what I am going to tell you. ಯಾಕಂದರೆ ಹೋಗೋದೇನಿಲ್ಲ, ಪ್ರಯತ್ನ ಮಾತ್ರ ಮಾಡ್ತಾ ಇರೋದು ನಾವು. ಆ ಪ್ರಯತ್ನದಲ್ಲಿ ಗೆದ್ದಿರೋರು ನನ್ನ ಹತ್ರ ಸಾವಿರಾರು ಜನ ಇದ್ದಾರೆ. ನೀವು ಇದನ್ನು ಪ್ರಯತ್ನ ಮಾಡ್ತಾ ಮಾಡ್ತಾ ನನ್ನನ್ನು ಮೀಟ್ ಆಗುವಂಥ ಚಾನ್ಸಸ್ಸು ನಿಮ್ಗೆ ಸಿಕ್ಕೇ ಸಿಗುತ್ತೆ ಯಾವುದೋ ಒಂದು ರೂಪದಲ್ಲಿ. ಆಗ ಇನ್ನಷ್ಟು ನಿಮಗೆ ಲೈಫು ಚೆನ್ನಾಗಿರುತ್ತೆ. ಸೊ ಸಕ್ಸಸ್ಫುಲ್ ಪೀಪಲ್ನ ನನ್ನ ಮಾತು ಕೇಳಿ ನನ್ನ ಸೂತ್ರಗಳನ್ನ ಬಳಸಿರೋವಂಥವ್ರು, ಸಕ್ಸಸ್ ಆಗಿರೋವಂಥವ್ರು ನಾನು ಸಾವಿರಾರು ಜನ ತೋರಿಸ್ತೀನಿ. I I will give you practical proof, so that only ನೀವು ಕೂಡ ಅದರಲ್ಲಿ ಒಬ್ಬರಾಗಿ. ಯಾಕಂದರೆ ಸೊಲ್ಯೂಷನ್ ಕೊಡೋವಂಥವ್ರು ಯಾರೂ ಇರಲ್ಲ. ಸ್ವಲ್ಪ ಕೆಟ್ಟಾಗ ಅದಕ್ಕೆ ಉಪ್ಪು ಖಾರ ಹುಳಿ ಹಾಕೋರೇ ಇದು ಇರೋವಂಥ ಸೊಸೈಟಿನಲ್ಲಿ. ಹಂಗಾಗಿ ಇದನ್ನು ಬಳಸ್ಕೊಳ್ಳಿ. ಸೊ ಒಳ್ಳೇದಾಗಲಿ, ಗಾಡ್ ಬ್ಲೆಸ್ you. So ಇನ್ನಷ್ಟು ವಿಷಯಗಳನ್ನ ಮಾತಾಡ್ಬೋದು, ಈಗ ಇದನ್ನು ಬಳಸ್ಕೊಳ್ಳಿ. ಸೊ ಮಿನಿಮಮ್ ನೀವು ನೀವು ಇದನ್ನು ಪ್ರಾಕ್ಟೀಸು ಮಾಡಿ, ಪ್ಲಸ್ ಮಿನಿಮಮ್ ಒಂದು ನೂರು ಜನಕ್ಕೆ ಇದನ್ನು ಕಳಿಸ್ಕೊಡಿ. ಹತ್ತು ಜನಕ್ಕೆ ಕಳಿಸ್ಕೊಟ್ಟು ನೋಡ್ರಿ, ನಿಮ್ಮ ಸಮಸ್ಯೆನಲ್ಲಿ ಹತ್ತು ಪರ್ಸೆಂಟ್ ಕ್ಲಿಯರ್ ಆಗಿಲ್ಲ ಅಂದರೆ ಕೇಳಿ, ಏನೋ ಒಂದು ಹೊಸತನ ನಿಮ್ಮ ಜೀವನದಲ್ಲಿ ಕಾಣಿಸುತ್ತೆ. ಸೊ ಹಂಗಾಗಿ ಏನು ಹೋಗೋದಿಲ್ಲ, ಹೊಸ ವಿಷಯನ ಒಂದು ಹತ್ತು ಜನಕ್ಕೆ ನೂರು ಜನಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ ಅಷ್ಟೇ. Don't delay at all. Thank you so much. ಇನ್ನಷ್ಟು ವಿಷಯಗಳನ್ನ ನೆಕ್ಸ್ಟ್ ಬೇರೆ ಯಾವುದಾದ್ರೂ ವೀಡಿಯೋಗಳಲ್ಲಿ ಮಾತಾಡೋಣ. Thank you so much for watching this video.